ಹಲೋ ಎವ್ರಿವನ್, ಇವಾಗ ಬಿಸಿ ಬಿಸಿ ಆದ ಒಚ್ಚಾವಿಗೆ ಮತ್ತು ಕಾಯಿ ಹಾಲು ಪೌಡ್ರು ಮಾಡಿದ್ದೀನಲ್ಲ, ಅದು ಹುರ್ಗಡ್ಲೆ ಪೌಡ್ರು. ಆ ಬಿಸಿ ಬಿಸಿ ಒಚ್ಚಾವಿಗೆ ಮತ್ತು ಕಾಯಿ ಹಾಲು ಆ ಪೌಡ್ರು ಮಾಡಿದ್ದೀನಲ್ಲ ಹುರ್ಗಡ್ಲೆ ಪೌಡ್ರು, ಅದು ಹಾಕ್ಕೊಂಡು ಬಿಸಿ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಕ್ಕತ್ತಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಒಚ್ಚಾವಿಗೆನ ಅಕ್ಕಿ ಹಿಟ್ಟಲ್ಲೂ ಮಾಡ್ತಾರೆ, ರಾಗಿ ಹಿಟ್ಟಿನಲ್ಲೂ ಮಾಡ್ತಾರೆ. ರಾಗಿ ಹಿಟ್ಟಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು, ಹೆಲ್ತ್ ಬೆನಿಫಿಟ್. ಇಟ್ಟಿದ್ದೀನಿ ಬಿಸಿ ಆಗೋಕ್ಕೆ, ಕುದೀತಿದೆ. ರಾಗಿ ಮುದ್ದೆ ಮಾಡ್ತೀವಲ್ಲ, ಸೇಮ್ ಅದೇ ಥರನೇ. ಇವಾಗ ನಾನು ಗಂಟಾಗಬಾರ್ದು ಅಂದ್ಬಿಟ್ಟು ಒಂದು ಬಟ್ಲಲ್ಲಿ ಒಂದು ಸ್ಪೂನ್ ರಾಗಿ ಹಿಟ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಆ ಬಿಸಿನೀರಿಗೆ ಹಾಕಿದ್ದೀನಿ. ಅದು ಚೆನ್ನಾಗಿ ಕುದಿ ಬರಬೇಕು. ಅವಾಗ ಒಂಚೂರು ಗಂಟಾಗಲ್ಲ. ಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಬೋದು, ಇಲ್ಲ ಒಂಚೂರು ತುಪ್ಪನೂ ಹಾಕ್ಕೊಬೋದು ಆ ನೀರೊಳಗೆ, ಗಂಟಾಗಲ್ಲ. ಕೆಲವರು ಫಸ್ಟ್ ಟೈಮ್ ಮಾಡ್ತೀನಿ ಅನ್ನೋರಿಗೆ ಗಂಟಾಗುತ್ತೆ. ಹಾಗಾಗಿ ಈ ಥರ ತುಪ್ಪ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ನೀರೊಳಗೆ ಗಂಟಾಗಲ್ಲ. ಇವಾಗ 2 ಬಟ್ಟಲು ರಾಗಿ ಹಸಿಟ್ಟು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಗಂಟಿಲ್ದಂಗೆ. ಇವಾಗ ಗೊತ್ತಾಗಲಿಲ್ಲ ಅಂದರೆ 1:2, ನಾವು ಯಾವ ಕಪ್ಪಲ್ಲಿ ಹಸಿಟ್ಟು ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ 2 ಲೋಟ ನೀರು ಹಾಕಿ ಚೆನ್ನಾಗಿ ಬಿಸಿ ಮಾಡ್ಕೊಬೇಕಾಗುತ್ತೆ. ಈ ಥರ ಮಾಡಿಕೊಂಡ್ರೆ ಕರೆಕ್ಟ್ ಒಂದು ಬಟ್ಲು ಹಸಿಟ್ಟು ರಾಗಿ ಹಿಟ್ಟು ಸಾಕು, ಚೆನ್ನಾಗಿ ತೆಳುವಾಗಿ ಮುದ್ದೆ ಆಗುತ್ತೆ. ಸೇಮ್ ರಾಗಿ ಮುದ್ದೆ ಮಾಡ್ತೀವಲ್ಲ ಅದೇ ಥರನೇ ಮುದ್ದೆ ಮಾಡಿಲ್ದೋರು ಅದೇ 1:2, ನಾವು ಒಂದು ಬಟ್ಲು ಹಸಿಟ್ಟು ತೊಗೊತೀವಿ ಅಂದರೆ ಅದೇ ಬಟ್ಲಲ್ಲಿ ಎರಡು ಬಟ್ಲು ನೀರು ಹಾಕ್ಕೊಂಡು ಚೆನ್ನಾಗಿ ಬಿಸಿ ಮಾಡಿ ಆಮೇಲೆ ಹಸಿಟ್ಟು ಹಿಟ್ಟು ಹಾಕಬೇಕಾಗುತ್ತೆ, ರಾಗಿ ಹಿಟ್ಟು. 10 ಮಿನಿಟ್ಸ್ ಸಾಕು, ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಚೆನ್ನಾಗಿ ಬೆಂದಿರುತ್ತೆ, ಚೆನ್ನಾಗಿ ತಿರುಗ್ತಾನೆ ಇರಬೇಕು, ಗಂಟಾಗಬಾರ್ದು. ನಿಮಗೆ ಇವಾಗ ಏನಾದರೂ ಮುದ್ದೆ ತೆಳು ಅನ್ಸಿದ್ರು ಅಥವಾ ಗಂಟಾಗಿದ್ರೂ ಒಂದು ಕಪ್ ಒಂದು ಸ್ವಲ್ಪ ಹಸಿ ರಾಗಿ ಹಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಿ, ಏನಾಗಲ್ಲ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದು ಸ್ವಲ್ಪ ಒಂದು ಚಿಕ್ಕದೊಂದು ಪ್ಲೇಟ್, ಅದ್ರ ಮೇಲೆ ಪ್ಲೇಟ್ ಮುಚ್ಚಿಟ್ಬಿಡಿ ಒಂದು 5 ಮಿನಿಟ್ಸು, ಕಮ್ಮಿ ಉರಿಲೇ ಇರಬೇಕು. ಆಮೇಲೆ ಚೆನ್ನಾಗಿ ಬೆಂದಿರುತ್ತೆ, ಮುದ್ದೆ ರೆಡಿ ಆಗಿರುತ್ತೆ. ಇವಾಗ ಒಚ್ಚಾವಿಗೆದು ಬರುತ್ತೆ ಪ್ರೆಸ್ಸಿಂಗು, ಅದು ತೊಗೊಂಡು ಅದಕ್ಕೆ ಫುಲ್ ಎಣ್ಣೆ ಹಚ್ಬೇಕಾಗುತ್ತೆ, ಅಡುಗೆ ಎಣ್ಣೆ ಇಲ್ಲ ತುಪ್ಪ ಹಚ್ಚಿದ್ರೂ ಆಗುತ್ತೆ. ಅಂದರೆ ಚಕ್ಲಿ ಒತ್ತೋದು ಬರುತ್ತಲ್ಲ ಪ್ರೆಸ್ಸಿಂಗ್ ಮಿಷಿನ್, ಅದೇ ಸೇಮ್ ಅದರಲ್ಲೇ ಇರುತ್ತೆ ಶಾವಿಗೆದನ್ನು. ಇವಾಗ ಮನೇಲಿ ಒಂಚೂರು ನೀರಷ್ಟೇ, ಯಾಕೆಂದರೆ ಮುದ್ದೆ ಅಂಟಬಾರ್ದು ಅಂದ್ಬಿಟ್ಟು ಮುದ್ದೆನ ಎತ್ಕೊಂಡು ಒಂಚೂರು ಚೆನ್ನಾಗಿ ಮಸಿಬೇಕಾಗುತ್ತೆ, ಮುದ್ದೆ ಸಾಫ್ಟ್ ಆಗುತ್ತೆ. ಉಂಡೆ ಕಟ್ಟಬೇಕಾಗುತ್ತೆ. ಉಂಡೆ ಕಟ್ಬಿಟ್ಟು ಪ್ರೆಸ್ಸಿಂಗ್ ಬರುತ್ತಲ್ಲ ಅದರೊಳಗೆ ಇಟ್ಬಿಟ್ಟು ಕ್ಲೋಸ್ ಮಾಡಿ ಪ್ರೆಸ್ ಮಾಡಬೇಕಾಗುತ್ತೆ. ಬಿಸಿ ಇರುತ್ತೆ, ಇದು ಮರದ್ದು ಬರುತ್ತೆ, ಸ್ಟೀಲಿಂದು ಬರುತ್ತೆ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೋ ಅದರಲ್ಲಿ ಟ್ರೈ ಮಾಡಿ.
ಹುಡಿ ಹುಡಿಯಾಗಿ ಚೆನ್ನಾಗಿರುತ್ತೆ, ನೀಟಾಗಿ ಬರುತ್ತೆ. ಈ ಒಚ್ಚಾಗೆ ಒಂದಕ್ಕೊಂದು ಅಂಟ್ಕೊಳಲ್ಲ, ನೀಟಾಗಿ ಬರುತ್ತೆ. ಇದೇ ಥರ ಟ್ರೈ ಮಾಡಿ ನೋಡಿ. ಆಮೇಲೆ ಇದನ್ನು ಸ್ಟೀಮ್ ಮಾಡ್ತಾರೆ ಕೆಲವರು. ಇವಾಗ ಮುದ್ದೆ ಥರನೇ ಮಾಡಿಬಿಟ್ಟು ಉಂಡೆ ಕಟ್ಬಿಟ್ಟು ಸ್ಟೀಮ್ ಒಳಗೆ ಇಟ್ಬಿಟ್ಟು ಮತ್ತೆ ಬೇಯಿಸ್ಬಿಟ್ಟು ಆಮೇಲೆ ಪ್ರೆಸ್ ಮಾಡ್ತಾರೆ, ಆ ಥರನೂ ಮಾಡ್ಬೋದು. ಸ್ಟೀಲಿಂದ್ರಲ್ಲಿ ಏನಪ್ಪ ಅಂದರೆ ಸ್ವಲ್ಪ ಕೈ ಬಿಸಿ ಬಿಸಿ ಆಗ್ತಾ ಇರುತ್ತೆ, ಸುಡ್ತಾ ಇರುತ್ತೆ. ಹಾಗಾಗಿ ಮರದ್ದು ತಗೊಳ್ಳಿ, ಅದೇ ಬೆಸ್ಟು. ಈ ಜಾತ್ರೆಗಳಲ್ಲಿ ಸಂತೆಗಳಲ್ಲಿ ಸಿಗುತ್ತೆ. ಆವಾಗೆಲ್ಲ ರಾಗಿ ಬೆಳೆದಿರ್ತಾರಲ್ಲ ಫಸ್ಟ್ನೇ ಫಸ್ಲು ಅಂದ್ಬಿಟ್ಟು, ಆ ಫಸಲು ಬಂದಾಗ ರಾಗಿ ಎಲ್ಲ ಬೀಸ್ಕೊಂಬಂದು ಹಸಿಟ್ಟು ಹಾಕ್ಸ್ಕೊಂಬಂದಾದಮೇಲೆ ಫಸ್ಟ್ ಮಾಡ್ತಿದ್ರಂತೆ, ನಮ್ಮ ಅಜ್ಜಿ ಹೇಳ್ತಿದ್ರು. ಇದು ಇವಾಗ ಒಂದೇ ಥರ ಒಚ್ಚಾಗೆ ಉದ್ದುದ್ದನೇ ಮಾಡ್ಕೊಬೇಕಂತ ಏನಿಲ್ಲ, ಬೇಕಾದ್ರೆ ರೌಂಡಿಗೆ ಇದು ಒಚ್ಚಾಗೆ ಪ್ರೆಸ್ ಮಾಡ್ಕೊಬೋದು. ಇದು ರಾಗಿ ಹಿಟ್ಟು ಮುದ್ದೆ ಮಾಡ್ಕೊಂಡಿರ್ತೀವಲ್ಲ, ಅದು ಬಿಸಿ ಬಿಸಿ ಇದ್ದಾಗಲೇ ಪ್ರೆಸ್ ಮಾಡ್ಕೊಂಬಿಡ್ಬೇಕು, ತಣ್ಣಗಾದ್ಮೇಲೆ ಆಗಲ್ಲ. ಈ ಥರ ಎಲ್ಲ ಒಚ್ಚಾಗೆ ಪ್ರೆಸ್ ಮಾಡ್ಕೊಂಬಿಟ್ಟು ಕಾಯಲ್ಲಿ ಜೊತೆ ಸರ್ವ್ ಮಾಡ್ಕೊತೀನಿ. ರಾಗಿ ಶಾವಿಗೆ ಜೊತೆಯಲ್ಲಿ ತಿನ್ನೋದಕ್ಕೆ ಕಾಯಿ ಹಾಲು ಬೇಕಾಗುತ್ತೆ. ಇವಾಗ ನಾನು ಒಂದು 1/4 kg ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಪಾಕ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಬೆಲ್ಲದಲ್ಲೆಲ್ಲ ಈ ಬೆಲ್ಲದಲ್ಲಿ ಸ್ವಲ್ಪ ಕಲ್ಲುಗಳೆಲ್ಲ ಇದ್ದರೆ ಹೋಗುತ್ತೆ ಈ ಥರ ಪಾಕ ತೆಗೆದು ಸೋಸೋದ್ರಿಂದ. ಇದೇನು ಒಂದೆಳೆ ಎರಡೆಳೆ ಪಾಕ ಆ ಥರ ಎಲ್ಲ ಬೇಡ, ಬೆಲ್ಲ ಕರಗಿದ್ರೆ ಸಾಕು ನಮಗೆ. ಬೆಲ್ಲ ಕರಗಾದ್ಮೇಲೆ ಒಂದು ತಪ್ಪಲೆಯಲ್ಲಿ ಹಾಕ್ಕೊಂಡು ಸೋಸ್ಕೋಬೇಕಷ್ಟೆ. ಇವಾಗ ನಾನು ಒಂದು ತಪ್ಪಲೆಯಲ್ಲಿ ಬೆಲ್ಲ ಸೋಸ್ಕೊತಾ ಇದ್ದೀನಿ. ಸ್ವಲ್ಪ ಕಲ್ಲುಗಳು ಸಿಕ್ತು ನೋಡಿ, ಅದಕ್ಕೇ ಬೆಲ್ಲ ಕರಗಿಸ್ಕೊಂಡು ಕರಗಾದ್ಮೇಲೆ ಹಾಕಬೇಕು. ಕೆಲವ್ರು ಏನು ಮಾಡಿಬಿಡ್ತಾರೆ ಅಂದ್ಬಿಟ್ಟು ಕಾಯಿ ಬೆಲ್ಲ ಹಾಕ್ಬಿಟ್ಟು ಕಾಯಿ ರುಬ್ಬಿಟ್ಟು ಹಾಕ್ಬಿಡ್ತಾರೆ, ಆ ಕಲ್ಲುಗಳೆಲ್ಲ ಸಿಗುತ್ತೆ. ಈ ಥರ ಮಾಡ್ಕೊಂಡ್ರೆ ಬೆಸ್ಟ್ ಇರುತ್ತೆ. ಇವಾಗ ಒಂದು ಮಿಕ್ಸಿ ಜಾರಿನಲ್ಲಿ ನಾನು ಒಂದು ಅರ್ಧ ಹೋಳು ಕಾಯಿ ಹಾಕ್ಕೊಂಡು, ಆಮೇಲೆ ಸ್ವಲ್ಪ ಏಲಕ್ಕಿ, ಸ್ವಲ್ಪ ಗಸಗಸೆ, ಕೆಲವರು ಎಳ್ಳು ಹಾಕ್ಕೊತಾರೆ, ಡಿಪೆಂಡು ಅವ್ರ ಮೇಲೆ, ಎಲ್ಲ ಆಪ್ಷನಲ್ಲು ಇವಾಗ ನಾನು ಸ್ವಲ್ಪ ಮಾತ್ರ ಮಾಡ್ತಾಯಿರೋದು. ನಿಮ್ಮ ಮನೇಲಿ ನೀವು ಎಷ್ಟು ಜನ ಇದ್ದೀರೋ ಅದ್ರ ಮೇಲೆ ತೆಂಗಿನಕಾಯಿ ತೊಗೊಬೇಕಾಗುತ್ತೆ. ಇವಾಗ ಒಂದು 10 ಜನ ಇರ್ತೀವಿ ಅಂದರೆ 1.5 ಕಾಯಲ್ಲಿ ಮಾಡ್ಕೊಬೇಕಾಗುತ್ತೆ ರುಬ್ಕೊಂಡು.
ಈ ಗಸಗಸೆನ ನೀರಲ್ಲಿ ಸ್ವಲ್ಪ ಹೊತ್ತು ನೆನಾಕ್ತಾರೆ. ನೆನಾಕ್ಬಿಟ್ಟು ಹಾಕ್ಬೋದು, ಏನಾಗಲ್ಲ. ಮತ್ತು ಎಳ್ಳು ಜೊತೆ ಹುರಿದ್ಬಿಟ್ಟು ರುಬ್ತಾರೆ. ಮತ್ತು ಇವಾಗ ಕೊಬ್ಬರಿನೂ ತೊಗೊಬೋದು, ಆದರೆ ಕೊಬ್ಬರಿಗಿನ್ನ ಕಾಯಿ ಚೆನ್ನಾಗಿರುತ್ತೆ ಒಚ್ಚಾಗೆಗೆ. ಇವಾಗ ಈ ಥರ ಫುಲ್ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಟ್ಟು ಇವಾಗ ಪಾಕ ತೆಕ್ಕೊಂಡಿರ್ತೀವಲ್ಲ, ಇವಾಗ ಸೋಸ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಹಾಕಿ ಚೆನ್ನಾಗಿ ಬಿಸಿ ಮಾಡಬೇಕಾಗುತ್ತೆ. ಚೆನ್ನಾಗಿ ಕುದಿ ಬರಿಸ್ಬೇಕು, ಆವಾಗ ಕಾಯಲ್ಲಿ ರೆಡಿ ಆಗಿರುತ್ತೆ. ನೋಡಿ, ವೈಟ್ ಕಲರ್ ಇರೋದು ಈ ಕಲರ್ ಆಗಬೇಕು, ಕ್ರೀಮ್ ಕಲರು. ಆವಾಗ ಕಾಯಲ್ಲಿ ರೆಡಿ. ಚೆನ್ನಾಗಿ ಕುದ್ದಿ ಕುದ್ದಿ ಈ ಥರ ಆಗಿರುತ್ತೆ. ನೋಡ್ಕೊಳ್ಳಿ, ಸ್ವೀಟ್ ಏನಾನ ಕಮ್ಮಿ ಆಯಿತು ಅಂದರೆ ಮತ್ತೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ಏನಾಗಲ್ಲ. ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಇದು ಮಾಡಿಸಿ. ಆಮೇಲೆ ಇವಾಗ ಪೌಡ್ರು ಬೇಕಲ್ಲ, ಹುರ್ಗಡ್ಲೆ ಪೌಡ್ರು. ನಾನು ಕೆಲವರು ಕಡಲೆ ಬೀಜದ ಪೌಡ್ರೂ ಮಾಡ್ಕೊತಾರೆ. ಕಡಲೆ ಬೀಜ ಸೇಮ್ ಕಡಲೆ ಬೀಜ ಹುರಿದ್ಬಿಟ್ಟು ಪುಡಿ ಮಾಡೋದು. ನಾನು ಬರೀ ಹುರ್ಗಡ್ಲೆ ಮಾತ್ರ ಅಷ್ಟೇ. ಹುರ್ಗಡ್ಲೆನ ಮಿಕ್ಸಿಗೆ ಹಾಕಿ ಪೌಡ್ರು ಮಾಡ್ಕೊಳೋದು. ಬೇಕಾದ್ರೆ ಅದಕ್ಕೆ ಏಲಕ್ಕಿನೂ ಹಾಕ್ಕೊಬೋದು, ಆಪ್ಷನಲ್ಲು. ಇವಾಗ ರೆಡಿ ಆಯಿತು ಒಚ್ಚಾವಿಗೆ. ಇದನ್ನು ಸರ್ವ್ ಮಾಡ್ಕೊಬೋದು ಒಂದು ಪ್ಲೇಟಲ್ಲಿ. ಇವಾಗ ಪ್ರೆಸ್ ಮಾಡ್ಕೊಂಡಿರ್ತೀವಲ್ಲ ಒಚ್ಚಾವಿಗೆ, ರಾಗಿ ಒಚ್ಚಾವಿಗೆ, ಅದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಇವಾಗ ಕಡಲೆ ಪೌಡ್ರು ಮಾಡ್ಕೊಂಡಿರ್ತೀವಲ್ಲ, ಕಡಲೆ ಪೌಡ್ರು ಹಾಕ್ಕೊಂಡು ಇವಾಗ ಒಂದು ಸ್ವಲ್ಪ ಕಾಯಿ ಹಾಲು, ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ಟೇಸ್ಟು. ಬಿಸಿ ಬಿಸಿಯಾದ ಒಚ್ಚಾವಿಗೆ ರೆಡಿ ಆಯಿತು.